ನಮಸ್ಕಾರ ವೀಕ್ಷಕರೇ, ರಾಹುಲ್ ಗಾಂಧಿಯ ಹೈಡ್ರೋಜನ್ ಬಾಂಬ್ ವಿಫಲ ಹಾಗೂ ಸುಳ್ಳು ಅನ್ನೋದು ನಿನ್ನೆಯೇ ಸಾಬೀತಾಯಿತು. ಆದ್ರೆ ಇದರಿಂದ ಏನೇನೆಲ್ಲ ಅವಾಂತರ ಆಗಿದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ತಮ್ಮ ಪಾಡಿಗೆ ತಾವಿದ್ದವರೆಲ್ಲ ರಾಹುಲ್ ಮಾಡಿದ ಎಡವಟ್ಟಿಗೆ ಮಾಧ್ಯಮದ ಮುಂದೆ ಬಂದು ಸತ್ಯಾಂಶವನ್ನ ಬಿಚ್ಚಿಡೋ ಹಾಗಾಗಿದೆ. ಅಲ್ಲದೆ ಈ ರೀತಿ ಆರೋಪ ಮಾಡೋ ಮುನ್ನ ರಾಹುಲ್ ಬೇಜವಾಬ್ದಾರಿತನ ಎಷ್ಟಿತ್ತು ಅನ್ನೋದನ್ನ ಬಿಜೆಪಿ ವಕ್ತಾರ ಪ್ರದೀಪ್ ಭಂಡಾರಿ ವಿವರಿಸಿದ್ದಾರೆ. ಇನ್ನೊಂದೆಡೆ ಮೊನ್ನೆ ಮೊನ್ನೆಯಷ್ಟೇ ಸೇನೆ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿ ಸುದ್ದಿಯಾಗಿದ್ದ ರೇವಂತ್ ರೆಡ್ಡಿ ಈಗ ಇನ್ನೊಂದು ಸ್ಟೇಟ್ಮೆಂಟ್ ಮೂಲಕ ಹೊಸ ಚರ್ಚೆಗೆ ದಾರಿ ಮಾಡಿದ್ದಾರೆ. ಭಾರತ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಬೊಬ್ಬೆ ಹೊಡೆಯುವವರು ಈಗ ಧರ್ಮದಲ್ಲಿ ದೇಶವನ್ನ ವಿಭಜಿಸೋದಕ್ಕೆ ಮುಂದಾಗಿದ್ದಾರೆ. ಸಾವಿರಾರು ಜನರ ಮುಂದೆ ರೇವಂತ್ ರೆಡ್ಡಿ ನೀಡಿರೋ ಓಪನ್ ಸ್ಟೇಟ್ಮೆಂಟ್ ಹಲವು ಚರ್ಚೆಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಹಿರಿಯರ ಆದರ್ಶಗಳನ್ನ ಪಾಲಿಸಬೇಕು, ಹಿರಿಯರು ಅನುಸರಿಸಿದ ಮಾರ್ಗವನ್ನ ಪಾಲಿಸಬೇಕು, ಹಿರಿಯರು ಹೇಗೆ ಬದುಕಿದ್ರು ಅನ್ನೋದನ್ನ ನೋಡಿಕೊಂಡು ನಮ್ಮ ಜೀವನವನ್ನ ಸುಧಾರಿಸಿಕೊಳ್ಬೇಕು ಅನ್ನೋದು ಭಾರತೀಯ ಸಂಸ್ಕೃತಿ. ಇದರಲ್ಲಿ ತಪ್ಪಿಲ್ಲ. ಆದರೆ ರಾಜಕೀಯದಲ್ಲಿ ಇದನ್ನೇ ಮಾಡೋದಕ್ಕೆ ಹೋದ್ರೆ ದೊಡ್ಡ ಎಡವಟ್ಟಾಗುತ್ತೆ ಅನ್ನೋದಕ್ಕೆ ರಾಹುಲ್ ಗಾಂಧಿ ಉದಾಹರಣೆ ಆಗ್ತಾ ಇದ್ದಾರೆ. ಭಾರತದಲ್ಲಿರೋ ಜನರು ದಡ್ಡನ ಮಕ್ಕಳು, ಏನೇ ಹೇಳಿದ್ರು ಹೌದೌದು ಅಂತ ನಂಬೋ ಅವಿವೇಕಿಗಳು, ಕಾಸು ಕೊಟ್ರೆ ಧರ್ಮವನ್ನು ಬಿಡ್ತಾರೆ, ಮೂರು ಬಿಡ್ತಾರೆ ಅನ್ನೋ ಅಭಿಪ್ರಾಯ ಒಂದು ಕಾಲದಲ್ಲಿ ನಡೀತಾ ಇತ್ತು ನಿಜವೇ. ಆದ್ರೆ ಈಗ ಜಮಾನ ಬದಲಾಗಿದೆ, ಸೋಷಿಯಲ್ ಮೀಡಿಯಾ ವ್ಯಾಪಕವಾಗಿದೆ. ಸುಳ್ಳು ಹೇಳಿ ಜನರನ್ನ ಯಾಮಾರಿಸೋದು ಕಷ್ಟ ಇದೆ. ಸ್ವಲ್ಪ ಬೇರೆ ರೀತಿಯಲ್ಲೇ ರಾಜಕೀಯ ಮಾಡಬೇಕು ಅನ್ನೋದನ್ನ ಯೋಚಿಸುವುದರಲ್ಲಿ ರಾಹುಲ್ ವೈಫಲ್ಯ ಎದ್ದು ಕಾಣ್ತಾ ಇದೆ. ದಾಖಲೆ ತೋರಿಸಿ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳೋದಕ್ಕೆ ಹೋಗಿ ಈಗ ತಲೆ ಮೇಲೆ ಸಾವಿರ ಆರೋಪಗಳು ಹೊರೋ ಪರಿಸ್ಥಿತಿ ಬಂದಿವೆ ಅಂತ ಜನರು ಹೇಳ್ತಾ ಇದ್ದಾರೆ. ಬ್ರೆಜಿಲ್ ಮೂಲದ ಒಬ್ಬ ವಿದೇಶಿ ಮಾಡೆಲ್ ಇಪ್ಪತ್ತೆರಡು ಸಲ ವೋಟ್ ಹಾಕಿದ್ದಾಳೆ, ಇದೇ ನೋಡಿ ವೋಟ್ ಚೋರಿ ಆಗಿದ್ದಕ್ಕೆ ದೊಡ್ಡ ಸಾಕ್ಷಿ ಅಂತ ಹೇಳಿ ಯುವತಿಯೊಬ್ಬಳ ಫೋಟೋ ತೋರಿಸಿದ್ರು. ಈಕೆ ಸೀಮಾ ಸರಸ್ವತಿ ಅಂತ ಹಲವು ಹಿಂದೂ ಹೆಸರುಗಳನ್ನ ಇಟ್ಕೊಂಡು ವಂಚಿಸಿದ್ದಾಳೆ ಅಂತೆಲ್ಲ ಹಂಗಾಮ ಮಾಡಿದ್ರು. ಅದಾಗಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ಆ ಫೋಟೋದಲ್ಲಿದ್ದ ವ್ಯಕ್ತಿ ಈಗ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಲಾರಿಸಾ ಅನ್ನೋ ಬ್ರೆಜಿಲ್ ಮೂಲದ ಮಹಿಳೆ ತನ್ನ ಫೋಟೋ ಹೌದು ಅಂತ ಒಪ್ಪಿಕೊಂಡಿದ್ದು, ನನಗೂ ಭಾರತೀಯ ರಾಜಕೀಯಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿದ್ದಾಳೆ. ಒಂದು ಕಾಲದಲ್ಲಿ ನಾನು ಮಾಡೆಲ್ ಆಗಿದ್ದೆ, ಆಗ ಹಲವು ಕಮರ್ಷಿಯಲ್ ಫೋಟೋಶೂಟ್ ನಡೆದಿದ್ವು, ಆ ಪೈಕಿ ಒಂದು ಫೋಟೋ ಇದು. ಅದಕ್ಕೆ ಯಾವುದೇ ಕಾಪಿರೈಟ್ ಇಲ್ಲದೆ ಮುಕ್ತವಾಗಿದ್ರಿಂದ ಬಳಸಿಕೊಂಡಿದ್ದಾರೆ ಅಷ್ಟೇ. ನಾನು ಇದುವರೆಗೂ ಭಾರತಕ್ಕೆ ಬಂದೇ ಇಲ್ಲ ಅಂತ ಆಕೆ ಹೇಳಿದ್ದಾಳೆ. ಇಷ್ಟೆಲ್ಲ ಅಧ್ವಾನ ಆದ್ರೂ ಭಾರತೀಯರನ್ನ ನಾನು ಪ್ರೀತಿಸ್ತೀನಿ ಅಂತ ಹೇಳಿದ್ದಾಳೆ. ಇನ್ನೊಂದೆಡೆ ಪಿಂಕಿ ಅನ್ನೋ ವೋಟರ್ ಐಡಿ ಹೆಸರಲ್ಲೂ ಈ ಫೋಟೋ ಇತ್ತು ಅನ್ನೋ ಆರೋಪ ಮಾಡಿದ್ರು. ಅದರ ಬೆನ್ನಲ್ಲೇ ಆ ಮಹಿಳೆ ಕೂಡ ಮಾಧ್ಯಮದ ಮುಂದೆ ಬಂದಿದ್ದು, ನನ್ನ ವೋಟರ್ ಐಡಿಯಲ್ಲಿ ಫೋಟೋ ತಪ್ಪಾಗಿ ಬಂದಿದ್ದು ನಿಜ, ಆದ್ರೆ ತಕ್ಷಣವೇ ಅದನ್ನ ಬದಲಾಯಿಸಿಕೊಡುವಂತೆ ನಾನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಿದ್ದೆ. ಅವರು ಅದನ್ನ ಸ್ವೀಕರಿಸಿ ಸರಿಪಡಿಸಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಇನ್ನೂ ಹೊಸ ಐಡಿ ನನಗೆ ಸಿಕ್ಕಿಲ್ಲ ಅಂತ ಕ್ಲಾರಿಟಿ ಕೊಟ್ಟಿದ್ದಾಳೆ. ಅಲ್ಲಿಗೆ ಇದು ತಾಂತ್ರಿಕ ದೋಷ, ವೋಟ್ ಚೋರಿ ಅಲ್ಲ ಅನ್ನೋದು ಕ್ಲಿಯರ್ ಆಗುತ್ತೆ. ಇನ್ನೊಂದೆಡೆ ಒಬ್ಬ ಮುಸ್ಲಿಂ ಮಹಿಳೆ ವೋಟ್ ಡಿಲೀಟ್ ಆಗಿದೆ ಅಂತ ಹೇಳಿರೋ ವಿಡಿಯೋ ಕೂಡ ರಾಹುಲ್ ಪ್ರದರ್ಶನ ಮಾಡಿದ್ರು.
ಆ ಮಹಿಳೆ ಕೂಡ ಈ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದು, ಈ ವಿಡಿಯೋ ನಂದೇ, ಆದ್ರೆ ವೋಟ್ ಚೋರಿ ಆರೋಪ ಮಾಡಿರೋದಲ್ಲ, ಈ ಹಿಂದೆ ಲೋಕಸಭಾ ಎಲೆಕ್ಷನ್ ಟೈಮ್ ನಲ್ಲಿ ನನ್ನ ಹೆಸರು ಮಿಸ್ ಆಗಿತ್ತು, ಅದು ತಾಂತ್ರಿಕ ದೋಷದಿಂದ ಆಗಿದ್ದು, ಆ ಟೈಮ್ ನಲ್ಲಿ ಕೊಟ್ಟಿದ್ದ ಹೇಳಿಕೆಯನ್ನ ಈಗ ಬಳಸ್ಕೊಂಡಿದ್ದಾರೆ ಅಂತ ಕ್ಲಾರಿಟಿ ಕೊಡ್ತಾರೆ. ಈ ರೀತಿಯ ನಡವಳಿಕೆ ಯಾಕೆ ಕಾಂಗ್ರೆಸ್ಗೆ ಬ್ಯಾಕ್ ಫೈರ್ ಆಗುತ್ತೆ ಅನ್ನೋದನ್ನ ತಿಳಿಸ್ತೀವಿ. ಅಧಿಕಾರಕ್ಕಾಗಿ ರಾಜಕೀಯ ಮಾಡಬೇಕು, ಎದುರಾಳಿಗಳನ್ನ ಟ್ಯಾಕಲ್ ಮಾಡಬೇಕು ಅನ್ನೋದು ಸರಿ, ಆದ್ರೆ ಅದರಿಂದ ಜನಸಾಮಾನ್ಯರಿಗೆ ಸಮಸ್ಯೆ ಆಗ್ಬಾರ್ದು ಅನ್ನೋದು ಕಾಮನ್ ಸೆನ್ಸ್. ತಮ್ಮ ಪಾಡಿಗೆ ತಾವಿರೋ ಜನರ ಫೋಟೋಗಳನ್ನ, ವಿಡಿಯೋಗಳನ್ನ ಬಳಸ್ಕೊಂಡು ಅದನ್ನ ಪಿಪಿಟಿ ಮಾಡಿ ಪ್ರದರ್ಶನ ಮಾಡಿದ್ರೆ ಆ ಜನರ ಪರಿಸ್ಥಿತಿ ಏನಾಗ್ಬೋದು ಅಂತ ಯೋಚಿಸ್ಬೇಕಲ್ವಾ? ಮಾಧ್ಯಮಗಳು ಒಂದೇ ಸಲ ಅವರನ್ನ ಮಾತಾಡಿಸೋದಕ್ಕೆ ಬಂದಾಗ ಏನೋ ತಪ್ಪು ಮಾಡಿದೀವಾ, ಇಡೀ ದೇಶ ನಮ್ಮನ್ನ ನೋಡ್ತಾ ಇದೆ ಅನ್ನೋ ಭಯದ ವಾತಾವರಣ ಅವರಲ್ಲಿ ಹುಟ್ಟುತ್ತೆ ಅನ್ನೋ ಸಾಮಾನ್ಯ ಜ್ಞಾನ ಇರಬೇಕಲ್ವಾ? ಇನ್ನು ಯಥಾ ರಾಜ ತಥಾ ಪ್ರಜಾ ಅನ್ನೋ ಹಾಗೆ ರಾಹುಲ್ ಹೇಳಿದ್ದು ಸುಳ್ಳ ನಿಜಾನ ಅಂತ ನೋಡೋದಕ್ಕೂ ಮುನ್ನವೇ ಅವರ ಎಕೋಸಿಸ್ಟಮ್ ನಲ್ಲಿರೋ ಎಡಚರರೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನ ಹರಿಬಿಡ್ತಾ ಇದ್ದಾರೆ. ಇದಕ್ಕೆ ಜನರು ಆಕ್ರೋಶವನ್ನ ಹೊರಹಾಕ್ತಾ ಇರೋದು. ಇನ್ನು ಮಾಧ್ಯಮದ ಚರ್ಚಾ ಕಾರ್ಯಕ್ರಮದಲ್ಲಿ ರಾಹುಲ್ ಗಾಂಧಿಯ ಡಬಲ್ ಸ್ಟ್ಯಾಂಡರ್ಡ್ ಹಾಗೂ ಸುಳ್ಳುಗಳನ್ನ ಬಿಜೆಪಿ ವಕ್ತಾರ ಪ್ರದೀಪ್ ಭಂಡಾರಿ ಎಕ್ಸ್ಪೋಸ್ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಕ್ಸಿಟ್ ಪೋಲ್ ಬರ್ತಾ ಇದ್ದ ಹಾಗೆ ಅದರಲ್ಲಿ ಬಿಜೆಪಿ ಮುನ್ನೂರು ದಾಟುತ್ತೆ, ಎನ್ ಡಿ ಎ ನಾನೂರು ದಾಟಬಹುದು ಅನ್ನೋದನ್ನ ನೋಡಿ ರೊಚ್ಚಿಗೆದ್ದಿದ್ದ ರಾಹುಲ್ ಈ ಎಕ್ಸಿಟ್ ಪೋಲ್ಗಳೆಲ್ಲ ಹಣ ಮಾಡೋದಂದೆ, ಇದರ ಮೇಲೆ ಕೇಸ್ ಹಾಕ್ತೀನಿ ಅಂತ ಹೇಳಿದ್ರು. ಆದ್ರೆ ಈಗ ಹರಿಯಾಣ ಎಕ್ಸಿಟ್ ಪೋಲ್ಗಳು ನಮ್ಮ ಪರ ಇದ್ವು ಅಂತ ಅದನ್ನೇ ಕಾರಣ ಮಾಡಿ ಎಲ್ಲರ ಮುಂದೆ ಆರೋಪ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಷಯ ಏನಂದ್ರೆ, ಹರಿಯಾಣದಲ್ಲಿ ಕ್ಯಾಂಡಿಡೇಟ್ಗಳು ಅನುಮಾನ ವ್ಯಕ್ತಪಡಿಸಿದ ಮೇಲೆ ನಾವು ವೋಟ್ ಚೋರಿ ಬಗ್ಗೆ ತನಿಖೆ ಮಾಡಿದ್ವು ಅಂತ ರಾಹುಲ್ ಗಾಂಧಿ ಹೇಳ್ಕೊಂಡಿದ್ರು. ಆದ್ರೆ ರಿಸಲ್ಟ್ ಬಂದ ಬಳಿಕ ಕಾಂಗ್ರೆಸ್ನ ಯಾವ ನಾಯಕ ಯಾವ ದಿನದಂದು ಯಾವ ರೀತಿಯ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಅನ್ನೋದನ್ನ ಪ್ರದೀಪ್ ದಾಖಲೆ ಸಮೇತ ಬಿಚ್ಚಿಡ್ತಾರೆ. ಹರಿಯಾಣ ಕಾಂಗ್ರೆಸ್ನ ಒಬ್ಬ ಮಾಜಿ ಮಂತ್ರಿ, ನಾವು ಹದಿನೈದು ಕ್ಷೇತ್ರಗಳಲ್ಲಿ ಸರಿಯಾಗಿ ಬಿತ್ತನೆ ಬೀಜವನ್ನ ಹಂಚಿಕೆ ಮಾಡಿರ್ಲಿಲ್ಲ, ಆದ್ರಿಂದ ಸೋಲಾಯ್ತು ಅಂತ ಹೇಳಿದ್ರೆ, ಹರಿಯಾಣ ಕಾಂಗ್ರೆಸ್ನ ಹೊಸ ಪ್ರೆಸಿಡೆಂಟ್ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಸಂಘಟನಾ ನಿಶಕ್ತಿಯಿಂದಲೇ ನಾವು ಸೋತಿರೋದು ಅಂತ ಹೇಳಿದ್ದಾರೆ. ಇಷ್ಟೆಲ್ಲಾ ಬೊಬ್ಬೆ ಹೊಡೆಯೋ ಬದಲು ಸಾಕ್ಷಿ ತಗೊಂಡು ಕೋರ್ಟ್ಗೆ ಹೋಗಿ ಅಂದ್ರೆ ರಾಹುಲ್ ಒಪ್ಪೋದಿಲ್ಲ. ಅದಕ್ಕೆ ಕಾರಣ ಏನಂದ್ರೆ, ಈಗಾಗಲೇ ಒಂದೆರಡು ಸಲ ಸುಪ್ರೀಂ ಕೋರ್ಟ್ಗೆ ಹೋಗಿ ಬೈಸ್ಕೊಂಡು ಬಂದಿದ್ದಾರೆ. ಮತ್ತೆ ಹೋದ್ರೆ ಬೈತಾರೆ ಅನ್ನೋ ಭಯಕ್ಕೆ ಆ ಕೆಲಸವನ್ನ ಮಾಡ್ತಾ ಇಲ್ಲ. ಹಾಗಿದ್ರೆ ರಾಹುಲ್ ಉದ್ದೇಶ ಏನು ಅಂದ್ರೆ, ಒಟ್ನಲ್ಲಿ ಭಾರತದಲ್ಲಿ ಅರಾಜಕತೆಯನ್ನ ಸೃಷ್ಟಿಸಬೇಕು ಅನ್ನೋದು. ಒಂದೇ ವಿಚಾರವನ್ನ ಪದೇ ಪದೇ ಹೇಳ್ತಾ ಜನರ ತಲೆಯಲ್ಲಿ ಅದನ್ನ ತುಂಬಿಸೋ ಕೆಲಸ ಮಾಡೋದು. ಹೇಗೂ ಅದನ್ನ ಪಸರಿಸೋದಕ್ಕೆ ಎಡಚರರು, ದೇಶದ್ರೋಹಿ ಮನಸ್ಥಿತಿಯವರು, ಹಿಂದೂ ವಿರೋಧಿಗಳು, ಸ್ವಯಂ ಘೋಷಿತ ಗಣ್ಯ ವ್ಯಕ್ತಿಗಳು ರೆಡಿ ಇದ್ದಾರೆ. ಸಾಧ್ಯವಾದಷ್ಟು ಅದನ್ನ ಜನರ ಕಿವಿಗೆ ಹಾಕಿ ಹೇಗಾದ್ರೂ ಮಾಡಿ ಗಲಭೆ ಎಬ್ಬಿಸ್ಬೋದಾ ಅಂತ ಪ್ರಯತ್ನಿಸೋದು ಅಂತ ಪ್ರದೀಪ್ ಆರೋಪಿಸಿದ್ದಾರೆ. ಇನ್ನು ಹಾಗೆ ಮುಂದುವರೆದು ಅತ್ಯಂತ ಗಂಭೀರ ವಿಚಾರವೊಂದನ್ನ ಬಿಚ್ಚಿಡ್ತಾರೆ. ಹರಿಯಾಣದಲ್ಲಿ ವೋಟರ್ ಲಿಸ್ಟ್ ಸರಿಯಿಲ್ಲ ಅಂತ ರಾಹುಲ್ ಹೇಳ್ತಿದ್ದಾರೆ. ಆದ್ರೆ ಇದೇ ವೋಟರ್ ಲಿಸ್ಟ್ ನಲ್ಲೇ ಲೋಕಸಭೆಯಲ್ಲಿ ಕಾಂಗ್ರೆಸ್ಗೆ ಹರಿಯಾಣದಲ್ಲಿ ಐದು ಸೀಟ್ ಬಂದಿದ್ದು, ಕಳೆದ ಹನ್ನೊಂದು ವರ್ಷಗಳಲ್ಲಿ ಅತ್ಯಂತ ಹೆಚ್ಚು ಸೀಟ್ ಬಂದಿದ್ದು ಕೂಡ ಇದೇ ವೋಟರ್ ಲಿಸ್ಟ್ ಮೂಲಕ. ಆದ್ರೆ ಆ ಬಗ್ಗೆ ಯಾಕೆ ಬಾಯಿ ಬಿಡೋದಿಲ್ಲ ಅಂತ ಪ್ರಶ್ನಿಸ್ತಾರೆ. ಅಲ್ಲದೆ ಇದುವರೆಗೂ ಕೋರ್ಟ್ನಲ್ಲಿ ದಾಖಲಾಗಿರೋದು ಒಂದೇ ಒಂದು ವೋಟ್ ಚೋರಿ ಪ್ರಕರಣ, ಅದು ಕೂಡ ಕಾಂಗ್ರೆಸ್ ಅಭ್ಯರ್ಥಿ ಮಾಡಿರೋದು ಅನ್ನೋದು ಬಯಲಾಗಿದೆ ಅಂತ ಹೇಳ್ತಾರೆ.
ಇಷ್ಟೆಲ್ಲ ಮಾಡಿ ಈವರೆಗೆ ಕಾಂಗ್ರೆಸ್ಗೆ ಆದ ಲಾಭ ಏನೋ ಗೊತ್ತಿಲ್ಲ, ಆದ್ರೆ ರಾಹುಲ್ ರಿಂದ ಎಲೆಕ್ಷನ್ ಕಮಿಷನ್ಗೆ ದೊಡ್ಡ ಲಾಭ ಆಗಿದೆ. ಎಸ್ಐಆರ್ ಪ್ರಕ್ರಿಯೆಗೆ ರಾಹುಲ್ ಗಾಂಧಿ ಬ್ರ್ಯಾಂಡ್ ಅಂಬಾಸಿಡರ್ ರೀತಿ ಆಗಿದ್ದು ಅದನ್ನ ಪ್ರಚಾರ ಮಾಡಿ ಎಲ್ಲಾ ಕಡೆ ತಲುಪಿಸ್ತಾ ಇದ್ದಾರೆ ಅಂತ ಟೀಕಿಸ್ತಾರೆ ಪ್ರದೀಪ್ ಭಂಡಾರಿ. ಇನ್ನೊಂದೆಡೆ ಇತ್ತ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಇನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟು ರಾಷ್ಟ್ರವ್ಯಾಪಿ ಚರ್ಚೆ ಆಗ್ತಾ ಇದ್ದಾರೆ. ಜುಬಿಲಿ ಹಿಲ್ಸ್ ಬೈ ಎಲೆಕ್ಷನ್ ಪ್ರಚಾರದಲ್ಲಿ ತೊಡಗಿರೋ ರೇವಂತ್ ರೆಡ್ಡಿ ಕಾಂಗ್ರೆಸ್ ಇಲ್ಲ ಅಂದ್ರೆ ಮುಸ್ಲಿಮರು ಇಲ್ಲ, ಮುಸ್ಲಿಮರಿಗಾಗಿ ಇರೋ ಒಂದೇ ಒಂದು ಪಾರ್ಟಿ ಅಂದ್ರೆ ಅದು ಕಾಂಗ್ರೆಸ್ ಮಾತ್ರ ಅಂತ ಓಪನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದರಿಂದ ಕಾಂಗ್ರೆಸ್ ನಂಬಿಕೊಂಡಿದ್ದ ಹಿಂದುಳಿದವರಿಗೆ ಆಘಾತ ಆಗಿದೆ. ಯಾಕಂದ್ರೆ ಇಷ್ಟು ದಿನ ಈ ರೀತಿ ಓಲೈಕೆ ಮಾಡ್ತಾ ಇರ್ಲಿಲ್ಲ, ಆದ್ರೆ ಗೆದ್ದ ಮೇಲೆ ಹಿಂದುಳಿದವರ ಫೆಸಿಲಿಟಿಯನ್ನು ಅವರಿಗೆ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ಈಗ ಓಪನ್ ಆಗಿ ಹೇಳ್ತಾ ಇದ್ದಾರೆ ಅಂದ್ರೆ ಹಿಂದುಳಿದವರಿಗೆ ಏನೂ ಸಿಗೋದಿಲ್ವಾ ಅನ್ನೋ ಭಯ ಹಲವರನ್ನ ಕಾಡ್ತಾ ಇದೆ. ಅಂದಹಾಗೆ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕಂಡವರಿಗೆ ಬುದ್ಧಿ ಹೇಳೋ ಈ ಗಣ್ಯರು ಈಗ ತಮ್ಮ ಪಕ್ಷದಲ್ಲೇ ಧರ್ಮದ ಗಡಿಯನ್ನ ಹಾಕಿ ಅದ್ಯಾವ ರೀತಿಯ ಜಾತ್ಯತೀತತೆ ತೋರಿಸ್ತಾ ಇದ್ದಾರೆ ಅನ್ನೋದು ಜನರ ಪ್ರಶ್ನೆ. ಅಂದಹಾಗೆ ಇಂಥ ಹೇಳಿಕೆಗಳು ಜನರನ್ನ ಪ್ರಚೋದಿಸಿ ಕೊನೆಗೆ ಸಮುದಾಯದವರೆಲ್ಲ ಒಂದೇ ಪಕ್ಷಕ್ಕೆ ವೋಟ್ ಹಾಕೋದು ಅನ್ನೋ ಪರಿಸ್ಥಿತಿಗೆ ತಂದು ನಿಲ್ಲಿಸಿದೆ. ಈ ರೀತಿ ಮಾಡ್ಕೊಂಡು ಹೋಗಿ ನಾಳೆ ಆಡಳಿತದಲ್ಲಿ ಇರುವವರು ನಾವು ನಮ್ಮ ಸಮುದಾಯಕ್ಕೆ ಮಾತ್ರ ಯೋಜನೆಗಳನ್ನ ರೂಪಿಸೋದು ಅಂದ್ರೆ ಅದರಿಂದ ಯಾರಿಗೆ ಹೊಡೆತ ಬೀಳುತ್ತೆ? ಅದರಿಂದ ಇಂಥ ಹೇಳಿಕೆಗಳನ್ನ ನೀಡೋ ಮುನ್ನ ಬಹಳ ಎಚ್ಚರಿಕೆ ವಹಿಸಬೇಕು, ಪ್ರಬುದ್ಧ ರೀತಿಯಲ್ಲಿ ಯೋಚಿಸಿ ಮಾತಾಡಬೇಕು ಅಂತ ಜನರು ಹೇಳ್ತಾ ಇದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.